ಯುಗಳಗೀತೆ ಭಾಗ 54. ಗಂಡನನ್ನು ಬಿಟ್ಟು ಬಂದಷ್ಟು ಸುಲಭವಾಗಿರಲಿಲ್ಲ ಅವನನ್ನು ಮರೆತು ಬದುಕುವುದು. ತನ್ನೊಡಲಲ್ಲಿ ಅವನ ಕುಡಿ ಹೊತ್ತು ಅವನಿಂದ ದೂರಾಗಿ ಬಂದಿದ್ದವಳು ತೀರಾ ಕುಗ್ಗಿ ಹೋಗಿದ್ದಳು ಮಥುರಾ. ಮಗಳ ನಿರ್ಧಾರ ಹೆತ್ತವರಿಗೆ ಸರಿಕಾಣಲಿಲ್ಲ. ಆದರೆ ಒತ್ತಾಯದಿಂದ ಸಂಸಾರ ಮಾಡಿಸಲಾಗದಲ್ಲ. ಮನೆಗೆ ಬಂದು ರೂಮು ಸೇರಿದ್ದವಳು ಎಷ್ಟು ಹೊತ್ತಾದರೂ ಆಚೆಗೆ ಬಂದಿರಲಿಲ್ಲ. ಅವಳ ಭವಿಷ್ಯದ ಬಗ್ಗೆ ಚಿಂತೆಯಾಯಿತು ಮಹಾಂತೇಶರಿಗೆ. ಸುನೀತಾ, ನೀನಾದರೂ ಅವಳ ಜೊತೆ ಮಾತಾಡೆ. ಮುಂದೇನು ಎನ್ನುವ ಯೋಚನೆಯಾದರೂ ಅವಳಿಗಿದೆಯಾ? ಅವನು ಅಷ್ಟು ಪರಿಪರಿಯಾಗಿ ಬೇಡಿಕೊಳ್ಳುತ್ತಿದ್ದಾನೆ ಅಂದ್ರೆ ಅವನು ತಪ್ಪು ಮಾಡಿರುವುದಿಲ್ಲ ಎಂಬುದು ನನ್ನ ಭಾವನೆ. ನಿನ್ನ ಮಗಳಿಗೆ ಹೇಗೆ ಅರ್ಥ ಮಾಡಿಸುವುದು? ಅವರ ಮನಸ್ಸು ಆಸ್ಪತ್ರೆಯಲ್ಲಿ ಮಡದಿಗಾಗಿ ಬಿಕ್ಕುತ್ತಿದ್ದ ಅಳಿಯನನ್ನು ನೆನೆದು ನೊಂದಿತ್ತು. ಹೇಗಾದರೂ ಅವಳನ್ನು ಸಮಾಧಾನಿಸುವ ನಿಟ್ಟಿನಿಂದ ಅವಳ ಮಾತಿಗೊಪ್ಪಿ ಅವಳನ್ನು ತಮ್ಮ ಮನೆಗೆ ಕರೆತಂದಿದ್ದಾರೆ. ಆದರೆ ಅವಳ ನಿರ್ಧಾರ ಬದಲಾಗದೆ ನಿಜಕ್ಕೂ ಅವನಿಂದ ದೂರಾಗಿ ಬಿಟ್ಟರೆ? ಎಂಬ ಭಯ ಕಾಡತೊಡಗಿತು. ನನಗೂ ಅದೇ ತೋಚುತ್ತಿಲ್ಲ ರೀ. ನಮ್ಮ ಮಥು ಬೆಣ್ಣೆಯಂಥ ಗುಣದವಳು. ಅವಳು ಇಷ್ಟು ಕಟುವಾಗಿದ್ದಾಳೆ ಅಂದ್ರೆ ಅವಳ ಮನಸ್ಸಿಗೂ ಅಷ್ಟೇ ನೋವಾಗಿದೆ ಅಂತ ಅರ್ಥವಲ್ಲವೇ? ಇಲ್ಲಿ ಯಾವುದು ನಿಜವೋ ಯಾವುದು ಸುಳ್ಳೋ ಗೊತ್ತಿಲ್ಲ. ಅವನು ನಿರ್ದೋಷಿ ಅಂತ ಸಾಬೀತಾಗುವವರೆಗೂ ಅವನನ್ನು ಒಪ್ಪಿಕೊಳ್ಳುವುದಿಲ್ಲ ಅವಳು. ಅವರ ದನಿಯಲ್ಲೂ ದುಗುಡ ತುಂಬಿತ್ತು. ಮತ್ತೆ ಮಗು ಕಥೆ? ಈಗ ಇಬ್ಬರ ಕಣ್ಣಲ್ಲೂ ಕಳವಳ ಮೂಡಿತು. ಅವಳು ಹಠ ಬಿಡದೆ ಹೋದರೆ ಅವಳ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವಿನ ಗತಿಯೇನು? ತಂದೆಯ ಪ್ರೀತಿಯಿಂದ ವಂಚಿತವಾಗಿ ಬೆಳೆದರೆ? ಆ ಯೋಚನೆಯೇ ಅವರಲ್ಲಿ ದಿಗಿಲೆಬ್ಬಿಸಿತು. ಹಾಗೇನೂ ಆಗುವುದಿಲ್ಲ ರೀ, ಅವಳ ಜೊತೆ ನಾನು ಮಾತನಾಡುತ್ತೇನೆ ಎಂದು ಮಗಳ ಕೋಣೆಗೆ ನಡೆದರು ಸುನೀತಾ. ಅದೇಕೋ ಕಿಟಕಿಯತ್ತ ಕಣ್ಣಾಡಿಸುತ್ತಾ ಮಂಕಾಗಿ ಕುಳಿತು ಬಿಟ್ಟಿದ್ದಳು ಮಥುರಾ. ತಾನು ತಾಯಿಯಾಗುತ್ತಿರುವ ಸಂಭ್ರಮ ಕರಗಿ ಗಂಟೆಗಳೇ ಕಳೆದು ಹೋಗಿವೆ. ಅವಳ ಮನದಲ್ಲುಳಿದುಕೊಂಡಿರುವುದು ಕೇವಲ ನೋವು, ನಿರಾಸೆ. ಎದೆಯಲ್ಲಿ ಅಪರಿಮಿತ ಸಂಕಟದಲೆ. ಮಥೂ! ಕರೆದರು ಸುನೀತಾ. ಅವಳಿಗೆ ಇಹದತ್ತ ಪರಿವೇ ಇದ್ದಂತಿಲ್ಲ. ಪದೇ ಪದೇ ನೆನಪಾಗುತ್ತಿರುವ ಗಂಡನ ಕಣ್ಣೀರು ಮನಸ್ಸನ್ನು ರಾಡಿಯಾಗಿಸುತ್ತಿದೆ. ಮತ್ತೊಮ್ಮೆ ಅವಳ ಹೆಸರು ಕೂಗುತ್ತಾ ಅವಳ ಹೆಗಲ ಮೇಲೆ ಕೈಯಿರಿಸಿದರು. ಆಗ ಎಚ್ಚೆತ್ತ ಹುಡುಗಿ ಕಣ್ಣೀರು ತೊಡೆದುಕೊಂಡು ತಿರುಗಿ ನೋಡಿದಳು. ತಾಯ್ತನದ ಕಳೆ ಕಾಣಬೇಕಿದ್ದ ಮುಖದಲ್ಲಿ ನೋವಿನೆಳೆಯನ್ನು ಕಂಡು ಪುನಃ ನೊಂದುಕೊಂಡರು ಸುನೀತಾ. ಮಥುರಾ, ಏನಮ್ಮಾ ಇದೆಲ್ಲ? ಅಮ್ಮಾ ಪ್ಲೀಸ್, ಏನೂ ಹೇಳಬೇಡ. ಸ್ವಲ್ಪ ಹೊತ್ತು ನಿನ್ನ ತೊಡೆಯ ಮೇಲೆ ಮಲಗಲೇ? ತಾನು ತಾಯಿಯಾಗುತ್ತಿರುವ ಸಮಯದಲ್ಲಿ ತನ್ನ ತಾಯಿಯ ಮಡಿಲಿಗಾಗಿ ಕಾತರಿಸಿತ್ತು ಆ ಜೀವ. ಅವಳ ಕಳಾಹೀನ ಮೊಗವನ್ನು ಕಂಡು ಖೇದಗೊಂಡವರು ಮರುಕ್ಷಣವೇ ಅವಳನ್ನು ಅಕ್ಕರೆಯಿಂದ ಮಡಿಲಿಗೆಳೆದುಕೊಂಡರು. ಏನೊಂದೂ ಮಾತನಾಡದೆ ಕೆಲಹೊತ್ತು ಅಮ್ಮನ ಮಡಿಲಲ್ಲಿ ಮಲಗಿ ಕಣ್ಮುಚ್ಚಿದ್ದಳು ಮಥುರಾ. ಅವಳಿಗೆ ಪುಟ್ಟ ತಶ್ವಿನ್ ನೆನಪಾದ. ಅರಿಗಳಿಗೆಯೂ ತನಗೆ ಬಿಡುವು ನೀಡದಂತೆ ಸದಾ ತನ್ನ ಹಿಂದೆ ಮುಂದೆ ಸುತ್ತುತ್ತಿದ್ದನಲ್ಲ. ಅವನನ್ನು ಒಂದು ದಿನ ಮುದ್ದಿಸಿ ಆಟವಾಡಿಸದಿದ್ದರೆ ಅವಳಿಗೆ ನಿದ್ದೆ ಹತ್ತುತ್ತಿರಲಿಲ್ಲವಲ್ಲ. ಅವಳ ಕಣ್ಣಿನಿಂದ ಉದುರಿದ ಹನಿಗಳು ಅವರ ಮಡಿಲನ್ನು ಒದ್ದೆಯಾಗಿಸಿದವು.
ಅಮ್ಮ, ನಾನೇನು ಅನ್ಯಾಯ ಮಾಡಿದ್ದೇನೆ ಅಂತ ನನಗೆ ಈ ಶಿಕ್ಷೆ? ಅವರನ್ನು ಅದೆಷ್ಟು ಪ್ರೀತಿಸಿದ್ದೆ ನಾನು. ನನಗೆ ಮೋಸ ಮಾಡಲು ಹೇಗಾದರೂ ಮನಸ್ಸು ಬಂತು ಅವರಿಗೆ? ಮದುವೆಯಾದ ಶುರುವಿನಲ್ಲಿ ನನ್ನ ಮುಖ ನೋಡಿದರೇ ಉರಿದು ಬೀಳುತ್ತಿದ್ದರು ಅಮ್ಮ. ಯಾವಾಗಲೂ ನನ್ನನ್ನು ತಿರಸ್ಕಾರದಿಂದ ನೋಡುತ್ತಿದ್ದರು. ಆಗಲೂ ನನಗರ್ಥವಾಗದೆ ಹೋಯಿತು ಅವರಿಗಿದು ಒಲ್ಲದ ಮದುವೆ ಅಂತ. ನಾನೆಷ್ಟು ದಡ್ಡಿ ಅಲ್ವೇನಮ್ಮ? ಡ್ಯಾಡಿ ಕೂಡ ವಿಷಯ ಮುಚ್ಚಿಟ್ಟು ನನಗೆ ಮೋಸ ಮಾಡಿಬಿಟ್ಟರು. ಅವರು ಆ ಹುಡುಗಿಯನ್ನು 5 ವರ್ಷ ಪ್ರೀತಿಸಿದ್ದರಂತೆ. ಹಾಗಾದ್ರೆ ನನ್ನ ಮೇಲೆ ಮತ್ತೆ ಹೇಗೆ ಪ್ರೀತಿಯಾಗಲು ಸಾಧ್ಯ? ಅದೂ ತಿಳಿಯದೆ ಅವರನ್ನು ಹುಚ್ಚಿಯಂತೆ ಪ್ರೀತಿಸಿ ನನ್ನನ್ನೇ ಅವರಿಗರ್ಪಿಸಿಬಿಟ್ಟೆ. ಆ ಹುಡುಗಿಯೊಂದಿಗೆ ಅದೆಷ್ಟು ಬಾರಿ ಸೇರಿದ್ದರೋ? ಆದರೆ ನಾನು? ನನ್ನ ಮೊದಲ ಪ್ರೀತಿ ಅವರು. ಇದನ್ನೆಲ್ಲ ಹೇಗಮ್ಮ ಸಹಿಸಲಿ? ಅವಳ ಆರ್ದ್ರ ದನಿಯನ್ನು ಕಂಡು ಅವರ ಮನಸ್ಸು ಸಂಕಟದಿಂದ ಮಡುಗಟ್ಟಿತು. ಮಗಳನ್ನು ಹೇಗೆ ಸಮಾಧಾನಿಸಬೇಕೆಂದು ತೋಚಲಿಲ್ಲ. ಮಥು, ಸತ್ಯ ಏನು ಅಂತ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಇಷ್ಟು ದಿನ ನೀನು ಅವನ ಜೊತೆ ಸಂಸಾರ ಮಾಡಿದ್ದೀಯ ಅಲ್ವಾ? ಅವನ ಬಗ್ಗೆ ನೀನು ತಿಳಿದುಕೊಂಡಿರಲೇಬೇಕಲ್ಲ? ಅವನು ಅಷ್ಟು ಕಟು ಮನುಷ್ಯ ಅಂತ ನಿನಗನಿಸುತ್ತಾ? ಅವನು ಒಂದು ಹೆಣ್ಣಿನ ಜೀವನದೊಂದಿಗೆ ಆಟ ಆಡಿ ಅವಳಿಗೆ ಮೋಸ ಮಾಡಿರಲು ಸಾಧ್ಯವಾ? ಇದಕ್ಕೆ ಉತ್ತರ ಖಂಡಿತ ನನಗೆ ಗೊತ್ತಿಲ್ಲ. ನೀನೇ ಹೇಳಬೇಕು. ಯಾಕೆ ಅಂದ್ರೆ ಇಷ್ಟು ದಿನ ಅವನ ಜೊತೆಗಿದ್ದವಳು ನೀನು ಎಂದು ಅವಳ ತಲೆ ನೇವರಿಸಿದರು. ಅವರ ಮಾತುಗಳು ಅವಳನ್ನು ಯೋಚನೆಗೆ ತಳ್ಳಿದವು. ಅವರ ಮಡಿಲಿನಿಂದ ಎದ್ದು ಕೂತಳು. ಇಷ್ಟು ದಿನ ತಾನು ಕಂಡ ಅವನ ಮೃದು ವ್ಯಕ್ತಿತ್ವ ಒಂದೇ ಕ್ಷಣಕ್ಕೆ ಸುಳ್ಳಾಗಿ ಬಿಡಲು ಹೇಗೆ ಸಾಧ್ಯ? ಆದರೆ ಸಾಕ್ಷಿಗಳೆಲ್ಲವೂ ಕಣ್ಣ ಮುಂದೆಯೇ ಇದ್ದಾವಲ್ಲ. ಆ ಹುಡುಗಿಗೆ ಮೋಸ ಮಾಡಿದ್ದು ಸುಳ್ಳಾದರೂ ದುಡ್ಡಿಗಾಗಿ ನನ್ನನ್ನು ಮದುವೆಯಾಗಿದ್ದು ಸುಳ್ಳಲ್ಲವಲ್ಲ? ಅದೇ ಯೋಚನೆಯಲ್ಲಿ ಹೈರಾಣಾದಳು ಮಥುರಾ. ಇಲ್ಲ ಅಮ್ಮ, ನನಗೆ ಅವರ ಮೇಲೆ ನಂಬಿಕೆ ಬರುತ್ತಿಲ್ಲ. ನನ್ನಿಂದ ಅದೆಷ್ಟೋ ಸತ್ಯಗಳನ್ನು ಮುಚ್ಚಿಟ್ಟು ನನ್ನ ನಂಬಿಕೆಯನ್ನು ಕಳೆದುಕೊಂಡವರೇ ಅವರು. ಅದೆಷ್ಟು ಅವಕಾಶಗಳಿತ್ತು ಅವರ ಬಳಿ. ನಾನೇ ಬಾಯಿ ಬಿಟ್ಟು ಕೇಳಿದ್ದೆ. ಆಗಲೂ ಅವರು ನನ್ನ ಜೊತೆ ಆ ವಿಷಯವನ್ನು ಮುಚ್ಚಿಟ್ಟರು. ಹೇಗೆ ನಂಬಲಿ ಅಮ್ಮ? ಅವಳ ಕಣ್ಣಿನಿಂದ ಜಾರಿದ ಬಿಸಿ ಹನಿಗಳು ಕೆನ್ನೆ ತೋಯಿಸಿದವು. ಕ್ಷಿತ್ ಮುಚ್ಚಿಟ್ಟ ಸತ್ಯಗಳೇ ಇಂದು ಅವನಿಗೆ ಮುಳ್ಳಾಗಿದ್ದವು. ಮಥು, ನೀನೇ ಯೋಚಿಸು. ಯಾವುದೇ ಗಂಡಸಾಗಲಿ ತನ್ನ ಹಳೆಯ ಪ್ರೇಯಸಿಯ ಬಗ್ಗೆ ಹೆಂಡತಿಯೊಂದಿಗೆ ಹೇಗೆ ಹೇಳುವನು? ಭಯ ಮುಜುಗರ ಅವನನ್ನು ಕಾಡುವುದಿಲ್ಲವೇ? ಅವನಿಗೂ ಹಾಗೇ ಆಗಿರಬಹುದು ಅಲ್ವಾ? ಮಥುರಾ, ಅವನು ನಿನ್ನನ್ನು ಎಷ್ಟು ಪ್ರೀತಿ ಮಾಡುತ್ತಾನೆ ಅಂತ ನಾವೂ ನೋಡಿದ್ದೇವಲ್ಲ ಮಗಳೇ. ಮಗಳ ಮನವೊಲಿಸಲು ಶತಾಯಗತಾಯ ಪ್ರಯತ್ನಿಸುತ್ತಿದ್ದರು ಸುನೀತಾ. ಹಾಗಾದ್ರೆ ನೀನು ಹೇಳುತ್ತಿರುವುದು ಅವರು ತಪ್ಪು ಮಾಡಿಲ್ಲ ಅಂತಾನಾ? ಸರಿಯಮ್ಮ, ಒಂದು ತಿಂಗಳು ಸಮಯ ಕೊಡುತ್ತೇನೆ ಅಷ್ಟೇ. ಅದನ್ನು ಅವರೇ ಸಾಬೀತು ಮಾಡಲಿ. ಆಗದಿದ್ದರೆ ಮರುದಿನವೇ ಅವರ ಕೈಯಲ್ಲಿ ಡೈವೋರ್ಸ್ ನೋಟಿಸ್ ಇರುತ್ತೆ ಎಂದವಳ ಮಾತುಗಳು ದೃಢವಾಗಿದ್ದವು. ಆದರೆ ಡೈವೋರ್ಸ್ ಎಂಬ ಪದವೇ ಅವರನ್ನು ಗಾಬರಿಗೆ ಬೀಳಿಸಿತು. ಅವಳು ನಿಜಕ್ಕೂ ಅಷ್ಟು ಮುಂದುವರೆದು ಬಿಟ್ಟರೆ ಅವಳ ಬದುಕು ಹಳಿತಪ್ಪಿ ಹೋಗುತ್ತದೆ. ಏನಂದೆ? ಡೈವೋರ್ಸ್? ಏನೋ ಸಂಸಾರದಲ್ಲಿ ಸಣ್ಣಪುಟ್ಟ ಜಗಳಗಳು ಬಂದಾಗ ಕೂತು ಸರಿಪಡಿಸಿಕೊಳ್ಳುವುದು ಬಿಟ್ಟು ಡೈವೋರ್ಸ್ ಬಗ್ಗೆ ಮಾತಾಡುತ್ತಿದ್ದೀಯಾ? ಏನು ಮಥುರಾ, ಮದುವೆ ಅಂದ್ರೆ ಮಕ್ಕಳಾಟ ಅನ್ಕೊಂಡಿದ್ದೀಯಾ? ಅದೂ ಅಲ್ಲದೆ ನೀನೀಗ ಒಬ್ಬಳೇ ಅಲ್ಲ ಕಣೆ, ನಿನ್ನ ಹೊಟ್ಟೆಯಲ್ಲಿ ಮಗು ಬೆಳೀತಿದೆ. ಸ್ವಲ್ಪ ಅದರ ಬಗ್ಗೆಯೂ ಯೋಚಿಸು. ಅಪ್ಪ ಅಮ್ಮನ ಜಗಳದಿಂದ ಮಗು ಬಡವಾಗುವುದು ಬೇಡ. ನಿನ್ನ ದುಡುಕು ನಿರ್ಧಾರದಿಂದ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಎಂದು ಬುದ್ಧಿವಾದ ಹೇಳಿದರು.
ಏನೆಂದೆ ಅಮ್ಮ? ಸಣ್ಣ ಪುಟ್ಟ ಜಗಳನಾ? ಮದುವೆಗೂ ಮುಂಚೆ ಒಂದು ಹೆಣ್ಣಿನ ಸಂಗ ಮಾಡಿ ಅವಳಿಗೆ ಮೋಸ ಮಾಡಿ ಅವಳ ಮಗುವನ್ನು ಕೊಂದಿದ್ದು ಸಣ್ಣ ತಪ್ಪಾ? ಹೇಗಮ್ಮ? ನಾನು ಅವರನ್ನು ಬಿಟ್ಟು ಹೋಗುತ್ತೇನೆ ಅಂತ ಹೇಳಲಿಲ್ಲ. ಅವರ ತಪ್ಪು ಸಾಬೀತಾಗದಿದ್ದರೆ ಬಿಟ್ಟು ಹೋಗುತ್ತೇನೆ ಅಂದೆ. ಹಾಗೆ ಈ ಮಗು ನನ್ನದು. ಈ ಮಗುವನ್ನು ನನ್ನ ಸ್ವಂತ ದುಡಿಮೆಯಿಂದ ಸಾಕುವ ಶಕ್ತಿ ನನಗಿದೆ ಎಂದು ಬಿರುಸಾಗಿ ನುಡಿದು ಹೊರನಡೆದು ಬಿಟ್ಟಳು. ಸುನೀತಾರಿಗೆ ದಿಕ್ಕೇ ತೋಚದಂತಾಯಿತು. ಅವಳ ನಿರ್ಧಾರ ಸುಲಭವಾಗಿ ಬದಲಾಗುವಂತೆ ಕಾಣಲಿಲ್ಲ. ಮಥುರಾ ಬಿಟ್ಟು ಹೋದಾಗಿನಿಂದ ಪರೀಕ್ಷಿತ್ನ ಖುಷಿಯೇ ಕಳೆದು ಹೋಗಿತ್ತು. ಎಂದೂ ಕುಡಿಯದವನು ಅಂದು ಕುಡಿತದ ಮೊರೆ ಹೋಗಿದ್ದನು ಹುಡುಗ. ಅವಳ ಅಗಲುವಿಕೆ ಸಹಿಸಲಾಗುತ್ತಿಲ್ಲ. ತನ್ನ ಮೇಲೆ ಬಂದಿರುವ ಅಪವಾದವನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ. ಅಂದು ಬಾರ್ ಹೊಕ್ಕು ಕಂಠಪೂರ್ತಿ ಕುಡಿದು ಮನೆಗೆ ಬಂದಿದ್ದನು. ಮಗನನ್ನು ಆ ಅವತಾರದಲ್ಲಿ ಕಂಡು ಕಲ್ಯಾಣಿಯವರ ಕರುಳು ಚುಳ್ಳೆಂದಿತು. ಅವನ ದುಃಖದ ಅಂದಾಜಿದೆ. ಇಷ್ಟು ದಿನ ಮಡದಿಯನ್ನು ಎಷ್ಟು ಹಚ್ಚಿಕೊಂಡಿದ್ದಾನೆಂದು ತಿಳಿದಿದೆ. ಕ್ಷಿತ್, ಏನೋ ಇದು? ಸಂಕಟದಿಂದ ಕೇಳುತ್ತಾ ತೂರಾಡುತ್ತಿದ್ದ ಮಗನನ್ನು ಹಿಡಿದುಕೊಂಡರು. ನಶೆಯಲ್ಲಿದ್ದರೂ ಅವನ ಕಣ್ಣುಗಳು ನೋವಿನಿಂದ ತುಂಬಿಕೊಂಡಿವೆ. ನನ್ನನ್ನು ಬಿಟ್ಟು ಹೊರಟು ಹೋದಳಲ್ಲ ಅಮ್ಮ. ಈ ಸುಖಕ್ಕೆ ಅಷ್ಟು ಪ್ರೀತಿ ಮಾಡಬೇಕಿತ್ತಾ ಅವಳು? ಮನಸ್ಸಲ್ಲಿ ಮಹಿಮಾನ ಇಟ್ಕೊಂಡು ಇವಳಿಗೆ ಮೋಸ ಮಾಡುವುದು ಬೇಡ ಅಂತ ಮದುವೆ ಆದ ಮೇಲೂ ಅವಳಿಂದ ದೂರವೇ ಇದ್ದೆ. ಅವಳ ಮೇಲೆ ಮನಸ್ಸಾಗುವವರೆಗೂ ಅವಳನ್ನು ಮುಟ್ಟಿರಲಿಲ್ಲ ಅಮ್ಮ ನಾನು. ಹೀಗಿರುವಾಗ ನನ್ನ ಮೇಲೆ ಹೇಗೆ ಅನುಮಾನ ಪಟ್ಟಳು? ಅಮ್ಮ, ಅವಳು ಅಂದ್ರೆ ನನ್ನ ಜೀವ. ಈಗ ಅವಳೊಳಗೊಂದು ಜೀವವಿದೆ. ಇಂತಹ ಸಮಯದಲ್ಲಿ ಅವಳನ್ನು ಬಿಟ್ಟು ನನ್ನಿಂದ ಇರೋಕಾಗುತ್ತಾ? ಯಾಕಮ್ಮ ಹೀಗೆ ಮಾಡಿದಳು? ಆ ಮಹಿಮಾ ಜೊತೆ ನಾನು? ಛೀ, ಹೇಗಮ್ಮ ಇದನ್ನೆಲ್ಲ ನಂಬಿಬಿಟ್ಟಳು ಅವಳು? ಸಂಕಟದಿಂದ ಕನಲಿ ಹೋಗಿದ್ದವನ ಮಾತುಗಳು ತೊದಲುತ್ತಿದ್ದವು. ಅಷ್ಟರಲ್ಲಿ ಮಹಿಮಾಳ ಮೇಲೆ ಸಿಟ್ಟಾಗಿ ರೂಮಿನಿಂದ ಹೊರಬಂದ ಪ್ರಖ್ಯಾತ್ ತನ್ನಣ್ಣನ ಸ್ಥಿತಿಯನ್ನು ಕಂಡು ನಂಬಲಾರದೆ ನಿಂತನು. ಎಂದೂ ಮದ್ಯ ಮುಟ್ಟದವನು ಕುಡಿದು ಚಿತ್ತಾಗಿದ್ದನಲ್ಲ. ಕ್ಷಿತ್, ಈಗ ಮಾತನಾಡುವ ಸಮಯವಲ್ಲ, ಹೋಗಿ ಮಲಗು, ಎಲ್ಲವೂ ಸರಿ ಹೋಗುತ್ತೆ ಕಣೋ, ಚಿಂತೆ ಮಾಡಬೇಡ ಎಂದು ಅವನ ತಲೆ ನೇವರಿಸಿದರು ಕಲ್ಯಾಣಿ. ಇಲ್ಲ ಅಮ್ಮ, ಯಾವುದೂ ಸರಿ ಹೋಗಲ್ಲ, ಎಲ್ಲ ಮುಗಿದು ಹೋಯಿತು, ಅವಳು ಇನ್ಯಾವತ್ತೂ ವಾಪಸ್ ಬರಲ್ಲ ಎಂದು ಏನೇನೋ ಪೇಚುತ್ತಾ ನೆಲದ ಮೇಲೆ ಬಿದ್ದುಬಿಟ್ಟ. ಅಣ್ಣಾ! ಕೂಗುತ್ತಾ ಬಂದು ಅವನನ್ನು ಹಿಡಿದುಕೊಂಡನು ಪ್ರಖ್ಯಾತ್. ಗಂಡನ ಹಿಂದೆಯೇ ಬಂದಿದ್ದ ಆಶಿಗೆ ಅದನ್ನು ಕಂಡು ಇನ್ನಷ್ಟು ಸಂಕಟವಾಯಿತು. ಪ್ರತಿ ಕ್ಷಣವೂ ಇದಕ್ಕೆಲ್ಲ ನಾನೇ ಕಾರಣ ಎಂದು ನರಳುತ್ತದೆ ಅವಳ ಮನಸ್ಸು. ಅಣ್ಣಾ, ಕಣ್ಣು ಬಿಡೋ, ಏನೋ ಇದೆಲ್ಲ, ಅತ್ತಿಗೆ ವಾಪಸ್ಸು ಬಂದೇ ಬರುತ್ತಾರೆ ಕಣೋ. ಅವರನ್ನು ನಾನು ಕರೆತರುತ್ತೇನೆ. ಪ್ಲೀಸ್ ಹೀಗಾಗಬೇಡ ನೀನು. ಕುಡಿದ ಅಮಲಿನಲ್ಲಿದ್ದವನಿಗೆ ತಮ್ಮನ ಮಾತುಗಳಾವುವೂ ಕಿವಿಗೆ ಹೊಕ್ಕಲಿಲ್ಲ. ಇವನನ್ನು ರೂಮಿನಲ್ಲಿ ಮಲಗಿಸು ಪ್ರಖ್ಯಾತ್, ಕಲ್ಯಾಣಿ ಹೇಳಿದಾಗ ಕಷ್ಟದಿಂದಲೇ ಅವನನ್ನು ಎಬ್ಬಿಸಿ ಅವನಿಗೆ ಹೆಗಲಾಗುತ್ತಾ ಅವನನ್ನು ರೂಮಿನಲ್ಲಿ ತಂದು ಬಿಟ್ಟನು. ಮಹಿಮಾಳ ಮೇಲೆ ಇನ್ನಷ್ಟು ರೋಷ ಉಕ್ಕಿತ್ತು. ಇವತ್ತೊಂದು ನೆಮ್ಮದಿಯಾಗಿ ಮಲಗೆ ರಾಕ್ಷಸಿ, ನಾಳೆಯಿಂದ ನಿನ್ನ ನೆಮ್ಮದಿ ಕಿತ್ತುಕೊಂಡು ಒಂದೊಂದು ಕ್ಷಣವೂ ಒದ್ದಾಡುವಂತೆ ಮಾಡುತ್ತೇನೆ ಎಂದುಕೊಂಡು ಮುಷ್ಟಿ ಬಿಗಿದನು ಪ್ರಖ್ಯಾತ್. ಮಹಿಮಾಳ ಕೆಟ್ಟ ದಿನಗಳು ಶುರುವಾಗುವುದರಲ್ಲಿದ್ದವು.
ಮುಂಜಾನೆ ಎಚ್ಚರಗೊಂಡ ಕ್ಷಿತ್ನ ತಲೆ ರಾತ್ರಿಯ ಮದ್ಯ ಸೇವನೆಯ ಪರಿಣಾಮ ಸಿಡಿಯತೊಡಗಿತು. ಕೆಲಹೊತ್ತು ತಲೆ ಹಿಡಿದು ಕುಳಿತಿದ್ದವನು ಬಿಸಿನೀರಿನಲ್ಲಿ ಮಿಂದು ಬಂದಿದ್ದನು. ಆದರೂ ಜೊಂಪು ಸಂಪೂರ್ಣವಾಗಿ ಬಿಟ್ಟು ಹೋದಂತಿಲ್ಲ. ಅಷ್ಟರಲ್ಲಿ ಅವನ ಫೋನ್ ಸದ್ದಾಗಿತ್ತು. ಸುನೀತಾ ಕರೆ ಮಾಡಿದ್ದರು. ತಕ್ಷಣ ಫೋನ್ ಎತ್ತಿದನು. ಮಡದಿಯ ನಿರ್ಧಾರವೇನಾದರೂ ಬದಲಾಗಿರಬಹುದೇ ಎಂಬ ಆಸೆ. ಹಲೋ ಅತ್ತೆ, ಮಥುರಾ ಹೇಗಿದ್ದಾಳೆ? ಹುಷಾರಾಗಿದ್ದಾಳೆ ಅಲ್ವಾ ಎಂದನು. ಹೂಂ ಕ್ಷಿತ್. ಆದರೆ ಇವತ್ತೂ ಆಫೀಸಿಗೆ ಹೊರಟು ನಿಂತಿದ್ದಾಳೆ. ಅವಳ ಮನಸ್ಸು ಕೆಟ್ಟಿದೆ. ಜೊತೆಗೆ ಅವಳು ಪೂರ್ತಿಯಾಗಿ ಸುಧಾರಿಸಿಲ್ಲ. ಈ ಸಮಯದಲ್ಲಿ ಅವಳು ಕೆಲಸಕ್ಕೆ ಹೋಗುತ್ತಿರುವುದು ಸರಿ ಕಾಣುತ್ತಿಲ್ಲ. ಆದರೆ ಅವಳು ನಮ್ಮ ಮಾತು ಕೇಳಲು ರೆಡಿಯಿಲ್ಲಪ್ಪ. ಅವಳ ಫೋನ್ ಜೊತೆ ಎಲ್ಲಾ ಥಿಂಗ್ಸ್ ನಿಮ್ಮ ಮನೆಯಲ್ಲೇ ಇದ್ದಾವಂತೆ. ಅವನ್ನು ಈಗಲೇ ತಂದುಕೊಡಲು ಹೇಳಿದಳು. ಅದೂ ಅಲ್ಲದೆ ನೆನ್ನೆ. ಎಂದು ಅವಳೊಂದಿಗೆ ನಡೆದ ಮಾತುಕತೆಯನ್ನೆಲ್ಲ ಅವನೆದುರು ತೆರೆದಿಟ್ಟರು. ಡೈವೋರ್ಸ್ ಬಗ್ಗೆ ಕೇಳಿ ಅವನ ಹೃದಯ ಉಡುಗಿಹೋಯಿತು. ಅವಳನ್ನು ಒಂದು ದಿನ ಬಿಟ್ಟಿರಲಾರದೆ ಒದ್ದಾಡುತ್ತಿರುವವನು ಅವಳೊಂದಿಗಿನ ನಂಟನ್ನು ಶಾಶ್ವತವಾಗಿ ಕಡಿದುಕೊಂಡು ದೂರವಾಗಲು ಹೇಗೆ ಸಾಧ್ಯ? ಇಲ್ಲ, ಅವಳಿಗೆ ನನ್ನನ್ನು ಬಿಟ್ಟಿರುವುದು ಸಾಧ್ಯವಾಗದ ಮಾತು. ನನಗಿಂತಲೂ ಹೆಚ್ಚಾಗಿ ಪ್ರೀತಿಸಿದಳಲ್ಲವೇ ಅವಳು? ಹಾಗೊಂದು ಯೋಚನೆ ತಲೆಯಲ್ಲಿ ಹೊಳೆಯುತ್ತಲೇ ತಕ್ಷಣ ಕಣ್ಣೀರು ತೊಡೆದುಕೊಂಡು, ನಾನೀಗಲೇ ಅಲ್ಲಿಗೆ ಬರ್ತಿದ್ದೀನಿ ಅತ್ತೆ. ಅವಳನ್ನು ಎಲ್ಲಿಗೂ ಹೋಗಲು ಬಿಡಬೇಡಿ ಎಂದು ಕೂಡಲೇ ಅಲ್ಲಿಂದ ಹೊರನಡೆದನು. ಅವಳೊಂದಿಗೆ ಒಂದು ಬಾರಿ ಮಾತನಾಡಬೇಕಿತ್ತು ಪರೀಕ್ಷಿತ್. ಅವಳನ್ನು ಉಳಿಸಿಕೊಳ್ಳಲು ಅವನ ತಲೆಯಲ್ಲೊಂದು ಉಪಾಯ ಓಡುತ್ತಿತ್ತು. ಅದರ ಬಗ್ಗೆ ಯೋಚಿಸುತ್ತಲೇ ಅವಳ ಮನೆ ತಲುಪಿದ್ದನು. ತಯಾರಾಗಿ ಆಫೀಸಿಗೆ ಹೊರಟು ನಿಂತಿದ್ದಳು ಮಥುರಾ. ಈ ನೋವನ್ನೆಲ್ಲ ಮರೆಯಬೇಕಿತ್ತು ಅವಳು. ಅದೇ ಕಾರಣಕ್ಕೆ ತನ್ನನ್ನು ತಾನು ಕೆಲಸದಲ್ಲಿ ತೊಡಗಿಸಿಕೊಳ್ಳಲು ತೀರ್ಮಾನಿಸಿದ್ದಳು. ಅವಸರದಿಂದ ಮನೆಯೊಳಗೆ ಬಂದ ಗಂಡನನ್ನು ಕಂಡು, ನನ್ನ ವಸ್ತುಗಳನ್ನು ತಂದಿದ್ದಾರಾ ಇಲ್ವಾ ಅಂತ ಕೇಳಮ್ಮ. ನನ್ನ ಮೊಬೈಲ್ ಕೊಡಲು ಹೇಳು, ನನಗೆ ಟೈಮ್ ಆಗ್ತಿದೆ. ಅವನ ಮುಖ ನೋಡುವುದಕ್ಕೂ ಇಷ್ಟವಿಲ್ಲದಂತೆ ಬೇರತ್ತ ತಿರುಗಿ ಹೇಳಿದ್ದಳು ಮಥುರಾ. ಸುನೀತಾ ಹಾಗೂ ಮಹಂತೇಶ್ ಏನು ಹೇಳುವುದೆಂದು ತೋಚದೆ ಅಳಿಯನನ್ನೇ ಕಂಡರು. ಇಲ್ಲ, ನಾನು ನಿಮ್ಮ ಯಾವ ವಸ್ತುವನ್ನೂ ತರಲಿಲ್ಲ ಎಂದನು. ಹುಬ್ಬು ಬೆಸೆದು ಅವನನ್ನೇ ವಿಚಿತ್ರವಾಗಿ ನೋಡಿದವಳು, ಯಾಕೆ, ನಾನು ಮತ್ತೆ ನಿಮ್ಮ ಜೊತೆ ಬರುತ್ತೇನೆ ಅಂತ ಕನಸು ಕಾಣ್ತಿದ್ದೀರಾ? ಅಂತಹ ಕನಸೇನಾದರೂ ಇದ್ದರೆ ಬಿಟ್ಟುಬಿಡಿ. ಅಮ್ಮ ಎಲ್ಲವನ್ನೂ ನಿಮ್ಮ ಜೊತೆ ಹೇಳಿರಬೇಕಲ್ಲ. ನೀವು ತಪ್ಪು ಮಾಡಿಲ್ಲ ಎಂದು ಸಾಬೀತಾಗುವವರೆಗೂ ನಾನು ನಿಮ್ಮ ಮನೆಗೆ ಬರುವುದಿಲ್ಲ ಎಂದಳು. ನಿಟ್ಟುಸಿರೊಂದನ್ನು ಹೊರದಬ್ಬಿದ ಪರೀಕ್ಷಿತ್, ಮಥುರಾ, ನನ್ನದು ತಪ್ಪಿಲ್ಲ ಅಂತ ಸಾಬೀತಾಯಿತು ಅಂತಿಟ್ಟುಕೊಳ್ಳಿ. ಆಗ ನೀವು ನನ್ನ ಮೇಲೆ ಅನುಮಾನಪಟ್ಟ ತಪ್ಪಿಗೆ ನಾನು ಯಾವ ಶಿಕ್ಷೆ ಕೊಡಲಿ? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದನು. ತಬ್ಬಿಬ್ಬುಗೊಂಡಳು ಹುಡುಗಿ. ಎದೆ ಡವಗುಟ್ಟಿತು. ಆಗ ನೀವೇನು ಶಿಕ್ಷೆ ಕೊಟ್ಟರೂ ಅನುಭವಿಸುತ್ತೇನೆ. ಸರಿ ಹಾಗಾದರೆ ಮಗುವನ್ನು ನನ್ನ ಕೈಗಿಟ್ಟು ನನ್ನ ಜೀವನದಿಂದ ಹೊರಟು ಹೋಗಬೇಕು. ಅವನ ಮಾತು ಕೇಳಿ ಕಲ್ಲಿನಂತೆ ನಿಂತಳು ಮಥುರಾ. ಮುಂದುವರೆಯುವುದು.